ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ ಸಂವಿಧಾನ ಅಂದರೆ ಅನುಭವ ಮಂಟಪ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಮಹಿಳಾ ಲೋಕಕ್ಕೆ ಒಂದು ಆತ್ಮಬಲವನ್ನು ತುಂಬಿರ್ತಕ್ಕಂತಹ ಅಕ್ಕ ಮಹಾದೇವಿರವರನ್ನು, ಇನ್ನುಳಿದ ಅನುಭವ ಮಂಟಪದ ಎಲ್ಲ ಶರಣರನ್ನು ದೇಶದ ಒಳಿತೆಗಾಗಿ, ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ ಒಂದು ಒಳ್ಳೆಯ ಕಾರ್ಯ ಮಾಡಿರ್ತಕ್ಕಂಥ ಸರ್ವ ಮಹಾಪುರುಷರೆಲ್ಲರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡಿನಿಂದ ಸರ್ವರಿಗೂ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ ಅನುಭವ ಮಂಟಪದಲ್ಲಿ ಎಲ್ಲ ಶರಣರ ಎದುರುಗಡೆ ನಿಂತು ಹೇಳಿ ಬರೆದಿರ್ತಕ್ಕಂಥ ವಚನ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನನ್ನಯ್ಯ ಕಾಣಿರಣ್ಣ, ಅಣ್ಣನೂ ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತಕ್ಕೆ ಅರಿಯಿರಿ ಕೂಡಲ ಸಂಗಮ ದೇವ. 892 ವರ್ಷಗಳು ಕಳೆದು ಹೋದವು. ಇಂತಹ ಸಮಾನತೆಯ ಎಲ್ಲರನ್ನ ಕೆಳಗೆ ಬಿದ್ದವರನ್ನು ಮೇಲೆ ಎತ್ತಿ ಅವರಲ್ಲಿ ಆತ್ಮಬಲವನ್ನು ತುಂಬಿರ್ತಕ್ಕಂತಹ 12ನೇ ಶತಮಾನದ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರಿಗೆ ಸಲ್ಲುತ್ತದೆ. ಈಗ ದೇಶದಲ್ಲಿ ಏನೆಲ್ಲ ಕುತಂತ್ರಗಳನ್ನು ನಡೀತಾ ಇವೆ. ಆದ್ದರಿಂದ ಇವತ್ತು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು, ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಅನುಭವ ಮಂಟಪದ 25,000 ವಚನಗಳಲ್ಲಿ ಎಲ್ಲ ಸಮಸ್ಯೆಗಳಿಗೂ ಒಂದು ಸಹಾಯ, ಒಂದು ಒಳ್ಳೆಯ ದಾರಿ ಸಿಗ್ತಕ್ಕಂಥ ವಚನಗಳು ಇವೆ. ಈ ವಚನಗಳು ಏನು ಹೇಳಿಕೊಡುತ್ತೆ ಅಂದರೆ, ನಾವೆಲ್ಲರೂ ಹುಟ್ಟಿ ಬರುವುದು ತಾಯಿಯ ಗರ್ಭದಿಂದ, ಮತ್ತು ಇಲ್ಲಿ ಬದುಕುವುದು ಒಂದೇ ನೆಲ, ಒಂದೇ ಜಲ, ಒಂದೇ ಗಾಳಿ, ಒಂದೇ ಬೆಳಕು, ಒಂದೇ ಆಕಾಶ, ಒಂದೇ ಸೂರ್ಯ ಚಂದ್ರರು. ಇಂತಹ ಒಂದು ಮಹಾನ್ ತತ್ವ, ವಿಜ್ಞಾನದ ತತ್ವ, ವೈಚಾರಿಕ ತತ್ವ, ವೈಜ್ಞಾನಿಕ ವೈಚಾರಿಕ ಎಲ್ಲವೂ ಕೂಡ ಸಾಮಾನ್ಯ ಜನರು, ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಕೂಡಿ ಕಟ್ಟಿದ ಧರ್ಮ. ಇವತ್ತ ಯಾವ ಈಗೇನು ಲಿಂಗಾಯತ ಅನಿಸಿಕೊಂಡವರೇನಿದ್ದಾರಲ್ಲ, ಇದರಲ್ಲಿ ಬಹಳಷ್ಟು ಜನಗಳು ತಮ್ಮ ಒಂದು ಇಂತಹ ಮಹಾನ್ ಲಿಂಗ ಆಯತ ಧರ್ಮ ಏನಿದೆ ಅಲ್ಲ, ಬಸವಣ್ಣವರು ಸ್ಥಾಪಿಸಿದ್ದು, ಇಂತಹ ಸರಳ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳದೆ ದೇಶದ್ರೋಹಿ ಚಟುವಟಿಕೆ, ಸಮಾಜಕ್ಕೆ ಕಂಟಕವಾಗಿರ್ತಕ್ಕಂಥವರು, ಬಸವಣ್ಣನವರ ತತ್ವಕ್ಕೆ ಚ್ಯುತಿ ತರ್ತಕ್ಕಂಥವ್ರು, ಕಲಬೆರಕೆ ಮಾಡ್ತಕ್ಕಂಥವ್ರು, ಇಂತಹ ಜನಗಳ ಬೆನ್ನತ್ತಿ ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಒಂದು ವೇಳೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ತತ್ವ, ಈ ಸಮಾನತೆಯ ಒಂದು ಲಿಂಗಾಯತ ಧರ್ಮದ ವಿಚಾರಗಳು ನಾವೆಲ್ಲರೂ ಕೂಡಿ ಉಳಿಸಿ ಬೆಳೆಸದೆ ಹೋದರೆ ಈ ಭಾರತ ದೇಶದಲ್ಲಿ ಉಳಿಗಾಲವೇ ಇಲ್ಲ, ಯಾರಿಗೂ ಕೂಡ ಒಳ್ಳೆಯದಾಗಲಿಕ್ಕೆ ಸಾಧ್ಯವಿಲ್ಲ. ಇವತ್ತೇ ನೀವೆಲ್ಲರೂ ನಿರ್ಧಾರ ಮಾಡಿಕೊಳ್ಳಿ. ಆದ್ದರಿಂದ ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಅವತ್ತು ಅನುಭವ ಮಂಟಪದಲ್ಲಿ ಮಡಿವಾಳ ಮಾಚಿ ತಂದೆರವರು, ಅಂಬಿಗರ ಚೌಡಯ್ಯನವರು, ಹಡಪದ ಅಪ್ಪಣ್ಣನವರು, ಒಕ್ಕಲಿಗ ಮುದ್ದಣ್ಣನವರು, ಕುರುಬ ಗೊಲ್ಲಾಳೇಶ, ಕಾಶ್ಮೀರದ ಮಹಾದೇವ್ ಭೋಪಾಲ್ ಅವರ ದಂಪತಿಗಳು, ಸಿದ್ದರಾಮೇಶ್ವರರು, ಅಲ್ಲಮಪ್ರಭುರವರು, ಎಲ್ಲ ಮಹಿಳಾ ಶರಣೆಯರು, 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000, 97% ಈ ಸದ್ಯ ಏನಿದ್ದೀವಲ್ಲ ದೇಶದಲ್ಲಿ, ಇದೆಲ್ಲ ನಿಮ್ಮ ಧರ್ಮದ ಅಣ್ಣ. ಇವತ್ತೇನು ಭಯಪಡಿಸ್ತಕ್ಕಂಥದ್ದೇನು ನಡೀತಾ ಇದೆಯಲ್ಲ, ಈ ಎಲ್ಲ ಭಯಪಡಿಸ್ತಕ್ಕಂಥವರಿಗೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಈ ಲಿಂಗಾಯತ ಧರ್ಮ ನಿಮ್ಮೆಲ್ಲರದ್ದು ಇದೆ. ನಾನು ಒಂದು ಸತ್ಯದ ಒಂದು ಇತಿಹಾಸದ ಮೂಲಕ ನಾನು ಹೇಳ್ತಿದ್ದೇನೆ, ನೀವೆಲ್ಲರೂ ಕೂಡಿ ಬಸವಣ್ಣನವರ ತತ್ವವನ್ನು ಉಳಿಸಿದರೆ ಮಾತ್ರ ಕಲ್ಯಾಣವಾಗಲಿದೆ. ನಿಮ್ಮ ಮುಂದಿನ ಮಕ್ಕಳು, ಮೊಮ್ಮಕ್ಕಳು, ನಿಮ್ಮ ಕುಟುಂಬ ಎಲ್ಲರಿಗೂ ಒಳ್ಳೆಯದಾಗಲಿದೆ. ಮತ್ತು ನಮ್ಮ ಭಾರತ ದೇಶದಲ್ಲಿ ಯಾವುದೇ ದೇಶದ್ರೋಹಿ ಚಟುವಟಿಕೆಗಳು ನಡೆಯುವಂತಿಲ್ಲ. ಆ ಕಾರಣಕ್ಕಾಗಿಯೇ ನಾನು ಪದೇ ಪದೇ ಹೇಳುತ್ತೇನೆ, ರಾಷ್ಟ್ರೀಯ ಶರಣ ಸೇವಕ ಸಂಘ ಅಂದರೆ ಈ ಬಸವಾದಿ ಶರಣರ, ಬುದ್ಧ, ಅಂಬೇಡ್ಕರ್ರವರ, ಇನ್ನುಳಿದ ಮಹಾಪುರುಷರ ಸಮಾನತೆ ವಿಚಾರಗಳು, ದಯವೇ ಧರ್ಮದ ಮೂಲ ಎಂದು ಹೇಳಿದ ವಿಚಾರಗಳು ಒಂದು ವೇಳೆ ನಾವೆಲ್ಲರೂ ಉಳಿಸದೆ ಹೋದರೆ ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕ ಆಗುವುದಿಲ್ಲ. ನಾವು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲೇಬೇಕಾಗಿದ್ದರೆ, ನಾವು ಎಲ್ಲಿದ್ದೀವಿ ಅಲ್ಲೇ ನಾವು ಮುಕ್ತಿ ಪಡೆಯಲೇಬೇಕಾಗಿದ್ದೇ ಆದರೆ, ನಾವು ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗಲೇಬೇಕಾಗಿದ್ದರೆ, ರಾಷ್ಟ್ರಭಕ್ತರಾಗಲೇಬೇಕಾಗಿದ್ದರೆ, ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳು 23 ಭಾಷೆಯಲ್ಲಿ ಸಿಗುತ್ತವೆ. ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಯೂಟ್ಯೂಬ್ಗಳಲ್ಲಿ ಸಿಗುತ್ತವೆ, ಎಲ್ಲ ಕಡೆ ಸಿಗುತ್ತವೆ. ಮತ್ತು ಈ ದೇಶದ ಪ್ರೇಮಿಗಳ್ಯಾರು, ಈ ದೇಶದ ದ್ರೋಹಿಗಳ್ಯಾರು ಆಟೋಮೆಟಿಕ್ ನಿಮಗೆ ಅರಿವಿಗೆ ಬರುತ್ತದೆ. ನಮಗೂ ಕೂಡ 26 ವರ್ಷಗಳ ಹಿಂದೆ ಏನೂ ಗೊತ್ತಿದ್ದಿಲ್ಲ. ಈ ದೇಶದಲ್ಲಿ 33 ಕೋಟಿಯನ್ನು ದೈವಗಳು, ಹಲವು ದೈವಗಳನ್ನು ಸ್ಥಾಪನೆ ಮಾಡಿದ್ರಲ್ಲ, ಅವುಗಳ ರಕ್ಷಣೆ ಮಾಡ್ತಕ್ಕಂಥವರೇ ಇವತ್ತ ನಿಜವಾಗಿರ್ತಕ್ಕಂಥ ದೇಶಭಕ್ತರಿಗೆ ದೇಶದ್ರೋಹಿ ಅಂತ ಹೇಳ್ತಾ ಇದ್ದಾರೆ. 33 ಕೋಟಿ ಹಲವು ದೈವಗಳ ಸೃಷ್ಟಿ ಮಾಡಿ ಅವುಗಳ ಮುಖಾಂತರ ಅರ್ಬೋ ಖರ್ಬೋ ದುಡ್ಡು ಏನು ಹೋಗ್ತಾ ಇದೆಯಲ್ಲ, ಆ ದುಡ್ಡಿನಿಂದಲೇ ಇವತ್ತ ನಮ್ಮ ಯುವಕರ ತಲೆಯಲ್ಲಿ ಏನೇನೋ ಹಾಕಿ ಅವರಿಗೆ ದಾರಿ ತಪ್ಪಿಸ್ತಕ್ಕಂಥದ್ದು ನಡೀತಾ ಇದೆ. ಹಣಿ ಮೇಲೆ ವಿಭೂತಿ ಹಚ್ಚುವ ಬದಲಾಗಿ ಮತ್ತೇನು ಹಚ್ಚಿಕೊಳ್ಳುವುದು? ಕೈಯಲ್ಲಿ ವಚನ ಗ್ರಂಥ ಇಷ್ಟಲಿಂಗವನ್ನು ಹಿಡಿಯುವುದರ ಬದಲಾಗಿ ಏನೆಲ್ಲ ಕೊಡ್ತಕ್ಕಂಥದ್ದಾದರೆ ಮುಂದಿನ ದಿನಗಳಲ್ಲಿ ಈ ಯುವಕರೇನು ಒಳ್ಳೆಯ ಸಮಾಜ ಸಜ್ಜನ ವ್ಯಕ್ತಿ ಆಗ್ತಾರಾ? ಅವ್ರ ತಂದೆ ತಾಯಿಯನ್ನು ಸಲುತ್ತಾರಾ? ಅವ್ರ ಓಣಿಗಳಲ್ಲಿ ಅವ್ರ ಗ್ರಾಮ ಪಟ್ಟಣಗಳು ಚೆನ್ನಾಗಿ ಬದುಕ್ತಾರಾ? ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಇವರು ಕೂಡ ಕೆಟ್ಟ ದಾರಿಗೆ ಹೋಗಿ ಮತ್ತೆ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಮಾಡುತ್ತಾರೆ. ಇದು ಬರೆದಿಟ್ಕೊಳ್ಳಿ ಗೊತ್ತೇ. ನಿಮ್ಮ ನಿಮ್ಮ ಮಕ್ಕಳ ತಂದೆ ತಾಯಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ನಮ್ಮ ಬುದ್ಧ, ಬಸವಣ್ಣನವರು ಮತ್ತು ಅಂಬೇಡ್ಕರ್ರವರ ಸಂವಿಧಾನದ ವಿಚಾರಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಮತ್ತು ನಿಮ್ಮ ಮಕ್ಕಳಿಗೆ ಅನುಭವ ಮಂಟಪದ ಕಡೆ, ಶರಣರ ಸಂಘದ ಕಡೆ ಕಳಿಸುವ ಪ್ರಯತ್ನ ಮಾಡಿರಿ ಎಂದು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಹೃದಯಕ್ಕೆ ತಟ್ಟಿದೆ. ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನಸಂಖ್ಯೆಯುಳ್ಳ ಪ್ರತಿಯೊಬ್ಬರಿಗೂ ತಲುಪಲಿ ಎಂದು ಬಸವನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಮತ್ತೊಮ್ಮೆ ಶರಣು.